ದೊಡ್ಡದು. ಅದೇ ರೀತಿ 7ನೇ ಆವೃತ್ತಿಗೆ ಈ ಒಂದು ಪತ್ರಿಕೆ ಮಾಧ್ಯಮದ ಮುಖಾಂತರ ಎಲ್ಲ ಸಿಂಧನೂರಿನ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ದಿನಾಂಕ 25ರಂದು SPL cricket ಆರಂಭ. ಸ್ಥಳೀಯವಾಗಿ ಎಲ್ಲ ಮುಖಂಡರು ಆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಚೈತ್ರ ಸಿಸಿ ಗೆಳೆಯರ ಬಳಗ ವತಿಯಿಂದ ಕೇವಲ ಮೈದಾನದಲ್ಲಿ ಕ್ರಿಕೆಟ್ ಮಾತ್ರವಷ್ಟೇ ಅಲ್ಲದೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ತಾವೆಲ್ಲ ಗಮನಿಸಿದ್ದೀರಿ. ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗಿರ್ಬೋದು, ಕಾರುಣ್ಯ ವೃದ್ಧಾಶ್ರಮಕ್ಕಿರ್ಬೋದು, ಮತ್ತು ನಗರದ ಸ್ಟೇಡಿಯಂನಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಯವರಿಗೆ ಲಘು ಹೃದಯಾಘಾತ ಆದ ಮರಣ ಹೊಂದಿದಾಗ ದಿದಿಗೆ ಮಾಂತೇಶ್ ದಿದಿಗೆ ಅವರಿಗೆ ಚೈತ್ರ ಸಿಸಿ ಗೆಳೆಯರ ಬಳಗ ಅವರ ಮನೆಗೆ ಹೋಗಿ ಸಹಾಯವನ್ನು ಮಾಡುವ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಅದೇ ರೀತಿಯಾಗಿ ಸಿಂಧನೂರಿನಲ್ಲಿ ನಾಗರಾಜ್ ಗಸ್ತಿಯವರ ನೇತೃತ್ವದಲ್ಲಿ ಈ ಒಂದು 7ನೇ ಆವೃತ್ತಿಯ SPL cricket ಟೂರ್ನಮೆಂಟನ್ನು ಭಾಳ ವಿಜೃಂಭಣೆಯಿಂದ ಈ ಸಾರಿ ಆಚರಣೆ ಮಾಡಬೇಕಂತೇಳಿ ಎಲ್ಲ ಕಮಿಟಿಯ ಸರ್ವ ಸದಸ್ಯರು ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಪ್ರಥಮ ಬಹುಮಾನ 1 ಲಕ್ಷ ಮಾನ್ಯ ಶಾಸಕರು ಹಂಪನಗೌಡ ಬಾದರ್ಲಿ ಸಾಹೇಬರು ನೀಡಿದ್ದಾರೆ. ದ್ವಿತೀಯ ಬಹುಮಾನ 55,000 ಸರ್. ಪ್ರಥಮ ಬಹುಮಾನ 1 ಲಕ್ಷ ಸರ್. ದ್ವಿತೀಯ ಬಹುಮಾನ 55,000 ಬಸನಗೌಡ ಬಾದರ್ಲಿ ಅವರು ನೀಡಿದ್ದಾರೆ. ತೃತೀಯ ಬಹುಮಾನ 33,000 ಫಯಾಜ್ ಪೀರ್ ಅವರು ನೀಡಿದ್ದಾರೆ. ನಾಲ್ಕನೇ ಬಹುಮಾನ ಸರ್ ಫಯಾಜ್ ಪೀರ್ ಸರ್ 33,000 ಸರ್.
33,333. ನಾಲ್ಕನೇ ಬಹುಮಾನ ಮುತ್ತು ಪಾಟೀಲ್, SLV ಗಾರ್ಮೆಂಟ್ಸ್ನ ಮಾಲೀಕರು, 22,222 ರೂಪಾಯಿ.
ಅದೇ ರೀತಿ
ಮುತ್ತು ಪಾಟೀಲ್.
Muthu Patil sir, SLV garments sir. ಅದೇ ರೀತಿಯಾಗಿ ಅನೇಕ ವೈಯಕ್ತಿಕ ಕೊಡುಗೆಗಳನ್ನು ಅನೇಕ ದಾನಿಗಳನ್ನು ನೀಡಿದ್ದಾರೆ. ಈ ಒಂದು ಟೂರ್ನಮೆಂಟ್ ಯಶಸ್ವಿ ಆಗಬೇಕಾದ್ರೆ ಕೇವಲ ಆಟಗಾರರು ಮಾತ್ರ ಬಂದರೆ ಸಾಧ್ಯ ಇಲ್ಲ. ತಮ್ಮೆಲ್ಲರ ಸಹಕಾರ, ಅನೇಕ ಸಾರ್ವಜನಿಕರ ಸಹಕಾರ ಬಹಳ ದೊಡ್ಡದು. ಅದೇ ರೀತಿ ಪತ್ರಿಕೆ ಮಾಧ್ಯಮದವರು ಸವಿಸ್ತಾರವಾಗಿ ಸುದ್ದಿಯನ್ನು ಮಾಡುವ ಮುಖಾಂತರ ಚೈತ್ರ ನಾಗರಾಜ್ ಗಸ್ತಿ ಅವರು ಒಂದೆರಡು ಮಾತನಾಡಬೇಕಂತ ಹೇಳಿ ಕೇಳ್ತಾರೆ. ಲೋಗೋ ಒಂದು ಬಿಡುಗಡೆ ಮಾಡ್ತಾರೆ ಸರ್.
ಇದೇ ತಿಂಗಳು 25/12/2024 ಸ್ಟಾರ್ಟ್ ಆಗುತ್ತೆ ಸರ್. ಜನವರಿ 9ಕ್ಕೆ ಕ್ಲೋಸಿಂಗ್, ಓಪನಿಂಗ್ ಇದು ಓಪನಿಂಗ್ ಮುಕ್ತಾಯ.
ಮುಕ್ತಾಯ
9 ಜನವರಿ 9ವರೆಗೆ.
15 ದಿನ ಸರ್.
ಜನವರಿ 9 ಮುಕ್ತಾಯ.
ಮುಕ್ತಾಯ ಸರ್.
9 ಟೀಮ್.
9 ಟೀಮ್ ಸರ್.
ಎಷ್ಟು ಓವರ್ ಮ್ಯಾಚ್? 15?
ಇಲ್ಲ ಸರ್, ಒಂದು 12 ಓವರ್ ಮ್ಯಾಚ್ ಸರ್. ಬೆಳಗ್ಗೆ 9:30ಗೆ ಫಸ್ಟ್ ಮ್ಯಾಚ್ ಸರ್.
12 overs each.
ಹಾಂ, 12 ಓವರ್. ಆಮೇಲೆ ಎರಡನೇ ಮ್ಯಾಚು 12:30.
ತಂಡ ಅಷ್ಟೇ.
ಪ್ರತಿದಿನ ಮೂರು ಮ್ಯಾಚ್. ಉದ್ಘಾಟನೆ ಎರಡು ಮ್ಯಾಚ್.
ಒಂಬತ್ತು ಟೀಮ್ ಅಷ್ಟೇ?
ಒಂಬತ್ತು ಟೀಮ್ ಅಷ್ಟೇ. ಟೀಮು ನಾಳೆ 25ನೇ ತಾರೀಕಿಗೆ ಬಾಬುಗೌಡ ಬಾದರ್ಲಿ ಟೈಗರ್ಸ್ ಅಂತೇಳಿ ಫಸ್ಟ್ ಮ್ಯಾಚ್ ಇದೆ ಸರ್.
ಸಿಂಧನೂರು ಚಾಲೆಂಜರ್ಸ್ ಮತ್ತು ಟೈಗರ್ಸ್ ತಂಡ ಎರಡು ಉದ್ಘಾಟನೆ ಪಂದ್ಯಗಳು. ಎರಡನೆಯ ಪಂದ್ಯ ಲೆಜೆಂಡ್ಸ್ ಮತ್ತು ಸೂಪರ್ ಕಿಂಗ್ಸ್ ನಡುವೆ ನಡೆಯಲಿದೆ 25ಕ್ಕೆ.
ಬಾಬುಗೌಡ ಬಾದರ್ಲಿ ಟೈಗರ್ಸ್, ಇನ್ನೊಂದು
ಸಿಂಧನೂರು ಚಾಲೆಂಜರ್ಸ್, ಸುರೇಶ್ ಕಿಚ್ಚ ಅವ್ರ ಮಾಲೀಕ್.
ಚಾಲೆಂಜರ್ಸ್.
ಸಿಂಧನೂರು ಚಾಲೆಂಜರ್ಸ್.
ಸಿಂಧೂರು ಚಾಲೆಂಜರ್ಸ್.
ಸಿಂಧನೂರು ಚಾಲೆಂಜರ್ಸ್.
Titans.
Challenge Challengers versus Babugowda Tigers.
Sindhanur Tigers.
ಬಾಬುಗೌಡ್ರು ಆಡ್ತಾರೆ.
ಇನ್ನೊಂದು ಮೂರನೇ ಮ್ಯಾಚು ಸಿಂಧನೂರು ಲಯನ್ಸ್, ನಮ್ಮ ಸಿಂಧನೂರು, ಓನರು ಗುಡ್ಡಾಳಿ ಕಾಜಾ.
ಒಟ್ಟು ಎಷ್ಟು ಪಂದ್ಯ ಆತವ?
40 ಮ್ಯಾಚ್.
40 ಮ್ಯಾಚ್ ಫೈನಲ್ ಎಲ್ಲ ಕಳ್ಸಿ.
ಫೀಸ್ 40,000. Bidding amount 15,000. ಪ್ಲೇಯರಿಗೆ ನಾವೇ ಅಮೌಂಟ್ ಕೊಡ್ತೀವಿ. ಡ್ರೆಸ್ ಒಂದು 10,000 ರೂಪಾಯಿ.
ಒಂದೊಂದು ಟೀಮ್ನಲ್ಲಿ ಸ್ವದೇಶಿಯರು ಎಷ್ಟು ಜನ, ವಿದೇಶಿಗಳು ಎಷ್ಟು ಜನ?
ಟೌನ್ ಬಂದು ಹಳ್ಳಿ ಬಂದು ಸರ್, ಎಲ್ಲ ಇದೆ.
ನೋಂದಣಿ ಶುಲ್ಕ ಎಷ್ಟು?
40,000.
40,000.
ಅದರಲ್ಲಿ ನಾವು ಬಿಡ್ಡಿಂಗ್ ಅಮೌಂಟ್ 15,000 ಇರುತ್ತೆ. ಅದು ಬಿಡ್ಡಿಂಗ್ ಅಮೌಂಟ್ 15,000 ಪ್ಲಸ್ ಡ್ರೆಸ್. ಇಲ್ಲ ಇಲ್ಲ ಇಲ್ಲ, ನಾವು ಖಾಲಿ ಸಿಂಧೂರು ತಾಲೂಕು ಅಷ್ಟೇ.
IPL
ಇಲ್ಲ ಸರ್, ಅದ್ರಾಗ ಮಾಡೋ ಟೈಮ್ ಸಿಗಲ್ಲ ನಮ್ಗೆ. ಟೈಮ್ ಸಿಗಲ್ಲ. ಈಗ ಮಾನವಿ ಮಾನವಿ ತಗೋಬೋದು. ಬೆಳಗ್ಗೆ 9:30ಗೆ ಮ್ಯಾಚ್ ಸ್ಟಾರ್ಟ್ ಮಾಡ್ಬೋದು. ಅಲ್ಲಿಂದ ಬರಕ್ಕೆ
ಮುಂದಿನ ವರ್ಷ ಮೂರು ಮೂರು ಪ್ಲೇಯರ್ ಹಾಕ್ಬೇಕಂತ ಮಾಡಿದ್ದೀವಿ.
ಓಕೆ ಅಣ್ಣ. ತಡಿ ತಡಿ, ಬಿಚ್ಚ ಬಿಚ್ಚ ತಡ್ರಿ.
ನೋಡಿ ಈ ಕಡೆ ಹಂಗೆ.
ಇಲ್ಲ, ತೆಗೀರಿ, ನಾನೇ ಮಾಡೋದು ಫಸ್ಟ್ ತೆಗೀರಿ.
ಇಲ್ಲ, ಯಾವಾಗಲೂ ಭಯ ಇಲ್ಲ. ಇವರೇ ಸ್ವಲ್ಪ ಬ್ಯಾಕ್ ಹೋಗ್ರಿ, ನೀವು ಕಾಣ್ತಾ ವೆರಿ ಗುಡ್. ಸರಿನಾ? ಹಂಗೆ ಮಾಡು.
ಆಯ್ತು, ಕ್ಲೋಸ್.